ಸ್ನೇಹಿತರೆ ನಮಸ್ಕಾರ, ನಾನು ಶ್ರೀಪತಿ ಹೆಗಡೆ ಹಕ್ಲಾಡಿ. ನನ್ನೆಲ್ಲ Media Focus ವೀಕ್ಷಕ ಮಿತ್ರರಿಗೆ ಸ್ವಾಗತ. ಗೆಳೆಯರೇ, ಕೇರಳ ಸ್ಥಳೀಯ ಸಂಸ್ಥೆ ಚುನಾವಣೆ ರಿಸಲ್ಟ್ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ವೈರಲ್ ಆಗಿದೆ. ಭಕ್ತರಿಗೆ ಖುಷಿಯಾದರೆ ಗುಲಾಮರು ಉರಿದುಕೊಂಡಿದ್ದಾರೆ. ಕಾಂಗ್ರೆಸ್ ಎಡಪಕ್ಷಗಳು ಬಡಿದಾಡಿಕೊಂಡ್ರೆ ಪೊಲೀಸರ ಸಮಯ ಪ್ರಜ್ಞೆ ಹೆಣ ಬೀಳೋದು ತಪ್ಪಿದೆ. ಇನ್ನು ಗುಲಾಮರು ಸ್ಥಳೀಯ ಸಂಸ್ಥೆ ರಿಸಲ್ಟ್ ಒಪ್ಪಿಕೊಳ್ಳಲಾಗದೆ ಮಸಳಲ್ಲಿ ಕಲ್ಲು ಹುಡುಕುವ ಹಾಗೆ ಬಿಜೆಪಿ ಗೆಲುವು ಗೆಲುವೇ ಅಲ್ಲ ಅಂತ ನಿರೂಪಿಸುವ ಪ್ರಯತ್ನ ಮಾಡ್ತಿದ್ದಾರೆ. ಕೇರಳ ಸ್ಥಳೀಯ ಚುನಾವಣೆ ಫಲಿತಾಂಶದ ಬಗ್ಗೆ ಮತ್ತೆ ಮಾತನಾಡಿದರೆ ಅದು ಚರ್ವಿತ ಚರ್ವಣ ಆಗುತ್ತೆ. ಆದರೆ ಸ್ಥಳೀಯ ಸಂಸ್ಥೆ ಫಲಿತಾಂಶ ಕೇರಳ ವಿಧಾನಸಭಾ ಚುನಾವಣೆ ಮೇಲೆ ಎಷ್ಟು ಪರಿಣಾಮ ಬೀರುತ್ತೆ? ವೋಟ್ ಪರ್ಸೆಂಟೇಜ್ ಹೆಚ್ಚಿಸಿಕೊಂಡ ಬಿಜೆಪಿ ವಿಧಾನಸಭಾ ಚುನಾವಣೆಯಲ್ಲೂ ಯಥಾಸ್ಥಿತಿ ಕಾಯ್ದುಕೊಳ್ಳುತ್ತಾ? ಸ್ಥಳೀಯ ಸಂಸ್ಥೆಗಳ ಚುನಾವಣೆಯ ಫಲಿತಾಂಶ ಕಾಂಗ್ರೆಸ್ಸಿಗೆ ಆಕ್ಸಿಜನ್ ಕೊಟ್ಟರೆ ಎಡಪಕ್ಷಗಳ ಚಿಂತನೆಗೆ ತಳ್ಳಿದೆ. ಕೇರಳ ಚುನಾವಣೆ ಬಿಜೆಪಿ ಯಾಕೆ ಸಂಭ್ರಮಿಸ್ತಿದೆ ಅಂದರೆ, ಒಂದಂತೂ ಸತ್ಯ, ಬಿಜೆಪಿ ಎಲ್ಲ ಕಡೆ ಅಧಿಕಾರಕ್ಕೆ ಬಂದಿದ್ದು ಇಂಥ ಸಣ್ಣ ಪುಟ್ಟ ಗೆಲುವುಗಳ ಮೂಲಕ. ಹಾಗಾದರೆ ಮುಂದೆ ಏನು ನೋಡಿಕೊಂಡು ಬರೋಣ ಬನ್ನಿ. ಬಿಜೆಪಿ ಈ ಬಾರಿ ಗೆದ್ದ ಒಟ್ಟು ವಾರ್ಡ್ ಸಂಖ್ಯೆ 1900 ಪ್ಲಸ್. ಕಳೆದ ಬಾರಿ 13 ಪಂಚಾಯತಿ ಅಧಿಕಾರದಲ್ಲಿತ್ತು. ಈ ಬಾರಿ ಅದರ ಸಂಖ್ಯೆ 26 ಪಂಚಾಯತಿಗೆ ಏರಿಕೆ, ಅಂದರೆ 100% ಹೆಚ್ಚಳ. ಕೇರಳ ರಾಜಧಾನಿ ಆಳುವ ಪಾಲಕ್ಕಾಡ್, ತ್ರಿಪುಣಿತರ ಪುರಸಭೆಯ ಅತಿದೊಡ್ಡ ಪಕ್ಷ ಬಿಜೆಪಿ. 13 ಪುರಸಭೆಗಳಲ್ಲಿ ಬಿಜೆಪಿಗೆ ಎರಡನೇ ಸ್ಥಾನ. ಕೇರಳ ಲೋಕಲ್ ಚುನಾವಣೆ ಅತ್ಯುತ್ತಮ ಸಾಧನೆ ಮಾಡಿದೆ ಅಂತ ಬಿಜೆಪಿ ಹೇಳಿಕೊಂಡಿದ್ದರೆ ಅದರಲ್ಲಿ ಏನು ವಿಶೇಷ ಬಿಡ್ರಿ, ಅವರೇ ಹೇಳ್ಕೊಂಡಿರೋದು ಅಂತ ಸುಮ್ಮನಾಗ್ಬಿಡ್ಬೋದಿತ್ತು ಏನು. ಆದರೆ ಯಾವಾಗಲೂ ಕಾಂಗಿ ಕಮ್ಯುನಿಸ್ಟರ ಜಪದಲ್ಲಿರುವ ಅಲ್ಲಿಯ ನ್ಯೂಸ್ ಚಾನೆಲ್ಗಳು ಹೇಳಿದ್ದಷ್ಟೇ ಅಲ್ಲ, ಕಾರಣ ಕೂಡ ಅವರೇ ಕೊಟ್ಟಿದ್ದಾರೆ. 2021 ವಿಧಾನಸಭಾ ಚುನಾವಣೆಯಲ್ಲಿ NDA ಪಡೆದ ಒಟ್ಟು ಮತ ಹೆಚ್ಚು ಕಮ್ಮಿ 12%.
ಲೋಕಲ್ ಚುನಾವಣೆಯಲ್ಲಿ NDA ಪಡೆದ ಮತ ಹತ್ತಿರ ಹತ್ತಿರ 20%, ಅಂದರೆ 8%ರಷ್ಟು ಮತ ಜಾಸ್ತಿ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಕಮ್ಯುನಿಸ್ಟ್ ಪಕ್ಷ 45% ಮತ ಪಡೆದುಕೊಂಡಿತ್ತು, ಕಾಂಗ್ರೆಸ್ 39%. ಆದರೆ ಕಾಂಗ್ರೆಸ್ 1%ರಷ್ಟು ಮತ ಹೆಚ್ಚು, ಅಂದರೆ 40%ರಷ್ಟು ಮತ ಪಡೆದುಕೊಂಡಿದೆ. ಆದರೆ ಕಾಂಗ್ರೆಸ್ ಜಾಸ್ತಿ ಸೀಟ್ ಗೆದ್ದರೂ ಸ್ಥಳೀಯ ಸಂಸ್ಥೆ ಚುನಾವಣೆಯಲ್ಲಿ ಹೆಚ್ಚು ಪರ್ಸೆಂಟೇಜ್ ಬಂದಿರೋದು ಒಂದೇ. ಆದರೆ ಕಮ್ಯುನಿಸ್ಟರು 45%ರಿಂದ 37%ಕ್ಕೆ ಕುಸಿತಿದೆ. BJP ಆ ಕುಸಿದ ಮತ ಇದೆಯಲ್ಲ, ಅದೇನಾದರೂ BJP ಪಾಲಾಯ್ತಾ ಗೊತ್ತಿಲ್ಲ ರೀ. ಇದು ಕೇರಳ BJP ಸಂತಸಕ್ಕೆ ಕಾರಣ. ಇದರ ಅರ್ಥ ತ್ರಿಪುರ, ಪಶ್ಚಿಮ ಬಂಗಾಳದ ಹಾಗೆ ಕೇರಳದಲ್ಲೂ ಕಮ್ಯುನಿಸ್ಟರ ಜನ ದೂರ ಮಾಡ್ತಿದ್ದಾರೆ. ಕಮ್ಯುನಿಸ್ಟ್ ಕಳೆದುಕೊಳ್ಳುತ್ತಿದ್ದ ಮತದಾರ ಕಾಂಗ್ರೆಸ್ ಕಡೆಗೆ ಹೋಗದೆ BJP ಕಡೆ ಹೋಗ್ತಾ ಇದ್ದಾನ. Same to same Tripura. So ಪಶ್ಚಿಮ ಬಂಗಾಳದಲ್ಲಿ ಕಮ್ಯುನಿಸ್ಟರಿಂದ ದೂರ ಹೋಗಿ BJP ಕಡೆಗೆ ಬಂದ ಹಾಗೆ ಆ ಕೇರಳ ಕಮ್ಯುನಿಸ್ಟ್ ಮತ ಬರುತ್ತಾ ಗೊತ್ತಿಲ್ಲ ರೀ. ಏನೇ ಆಗಲಿ ಮುಂದಿನ ದಿನ ಕೇರಳ ಚುನಾವಣೆ ಮಜಾ ಕುತೂಹಲ ಹುಟ್ಟಿಸೋದಂತೂ ಸುಳ್ಳಲ್ಲ. ಇನ್ನು ಕಾಂಗ್ರೆಸ್ ಪಕ್ಷದಿಂದ ಒಂದು ಕಾಲು ಹೊರಗಿಟ್ಟು ಮತ್ತೊಂದು ಕಾಲು ಎತ್ತಿಡೋಕೆ ರೆಡಿಯಾಗಿ ನಿಂತ ಶಶಿ ತರೂರ್ BJP ಗೆಲುವನ್ನು ಐತಿಹಾಸಿಕ ಎಂದಿರೋದು ಕಾಂಗ್ರೆಸ್ ಹೊಟ್ಟೆಗೆ ಬೆಂಕಿ ಸುರಿದಿದೆ. ಕಾಂಗ್ರೆಸ್ ಪಕ್ಷದಿಂದ ಉಚ್ಚಾಟಿಸಲಿ ಅಂತ ಕಾಯ್ತಿರೋ ಶಶಿ ತರೂರ್ BJP ಸೇರೋದಂತೂ ಪಕ್ಕ. ತಿರುವನಂತಪುರಂ ಮಹಾನಗರ ಪಾಲಿಕೆಯಲ್ಲಿ BJP ಐತಿಹಾಸಿಕ ಗೆಲುವು ಸಂಸದ ಶಶಿ ತರೂರ್ ಪ್ರಜಾಪ್ರಭುತ್ವದ ಸೌಂದರ್ಯ ಎಂದಿದ್ದಾರೆ. ಇದು ಕೇರಳ ರಾಜಕೀಯ ಭೂಕಂಪ. ತಿರುವನಂತಪುರಂ ಫಲಿತಾಂಶ BJP ಭವಿಷ್ಯ ಬದಲಾಯಿಸಿ ಬಿಡುತ್ತಾ? ಕೇರಳ ಅಂದ ತಕ್ಷಣ ನೆನಪಾಗೋದು ಕಾಂಗ್ರೆಸ್ಸು, ಎಡಪಕ್ಷ, BJP ಏನಿದ್ರು ಅಂಚಿನ ರಾಜಕೀಯ. ಆದರೆ ತಿರುವನಂತಪುರಂ ಲೋಕಸಭಾ ಕ್ಷೇತ್ರ ಕೊಟ್ಟ ಸಂದೇಶ ಇದೆಯಲ್ಲ, ಅದು ಕೇವಲ ಒಂದು ಕ್ಷೇತ್ರದ ಫಲಿತಾಂಶವ ಇಲ್ಲ ಕೇರಳ ರಾಜಕೀಯದ ದಿಕ್ಕು ಬದಲಿಸುತ್ತಾ? ಮುಂದಿನ ವಿಧಾನಸಭಾ ಚುನಾವಣೆಗೆ ಇದರ ಪ್ರಭಾವ ಎಷ್ಟಿದೆ? ಕೇರಳದಲ್ಲಿ BJP ಹಿಂದೆ ಹೇಗಿತ್ತು? BJP ಇತಿಹಾಸ ಮೂರು ಹಂತದಲ್ಲಿ ನೋಡಿದರೆ 1980ರಿಂದ 2000 ತನಕ ಉಳಿದುಕೊಂಡ್ರೆ ಸಾಕಪ್ಪ ಎನ್ನುವ ಅಸ್ತಿತ್ವ ಹೋರಾಟ BJPದು. ಮತಸೇರು 5%ರಿಂದ 8%, ಇನ್ನು ಗೆಲುವು ಕನಸು. ಆದರೆ ಸಂಘಟನೆ ಇತ್ತು, ರಾಜಕೀಯ ಶಕ್ತಿ ಇರಲಿಲ್ಲ. ನಂತರ ಶಬರಿಮಲೆ, ರಾಷ್ಟ್ರೀಯತೆ, ತುಷ್ಟೀಕರಣ, ಹಿಂದೂ ಮತಗಳ ಧ್ರುವೀಕರಣ, ಮತ ಸೇರು ಇದೆಯಲ್ಲ ಅದು 10ರಿಂದ 15% ಆದರೂ ಒಂದೇ ಒಂದು MP ಆಗಲಿ MLA ಆಗಲಿ ಇರಲಿಲ್ಲ. 2016 ಒಂದೇ ಒಂದು BJP MLA MP ಇಲ್ಲ, ಆದರೆ ಮತಶೇರೇರಿಕೆ. ಆದರೆ ಈಗ ಸುರೇಶ್ ಗೋಪಿ ಕೇರಳದ ಸಂಸದ ತಿರುವನಂತಪುರಂ ಬಿಜೆಪಿಯ ಹಾಟ್ಸ್ಪಾಟ್. ಅಂದರೆ ಬಿಜೆಪಿ ಇಲ್ಲಿ ಹೊಸದೇನಲ್ಲ, ಆದರೆ ಹೋರಾಟ ಹೊಸದು. ತಿರುವನಂತಪುರಂ ಏಕೆ ಮುಖ್ಯ ಆಗ್ತಾ ಇದೆ ಅಂದರೆ ಕೇರಳದ ರಾಜಕೀಯ ರಾಜಧಾನಿ, ಉನ್ನತ ಶಿಕ್ಷಣ, ಮಧ್ಯಮ ವರ್ಗ, ಯುವ ಮತದಾರರು, ಬ್ಯೂರೋಕ್ರಸಿ, ಟೆಕ್ ವರ್ಕ್ಫೋರ್ಸ್, ಐಡಿಯಾಲಜಿಕಲ್ ಕ್ಷೇತ್ರ ಅಲ್ಲ, ಇದು ಪರ್ಫಾರ್ಮೆನ್ಸ್ ಕ್ಷೇತ್ರ. ಇಲ್ಲಿ ಬಿಜೆಪಿ ಹೋರಾಟ ನಡೆಸೋದು ಅಂದರೆ ಆಡಳಿತ ಪಕ್ಷಗಳ ಪರ್ಯಾಯ ಅಂತ ಹೇಳೋ ಪ್ರಯತ್ನ ಬಿಜೆಪಿ ಮಾಡ್ತಾ ಇದೆ. MP ಚುನಾವಣೆ ಶಶಿ ತರೂರ್ ವಿರುದ್ಧ ಸೋತರು ಗೆದ್ದಂತೆ ಕಾಣಿಸಿದ ಬಿಜೆಪಿಯ ರಾಜೀವ್ ಚಂದ್ರಶೇಖರ್. ತಳಮಟ್ಟದ ಸಂಪರ್ಕ, ನಿರಂತರ ಫೀಲ್ಡ್ ವರ್ಕ್, ವೈಯಕ್ತಿಕ ಇಮೇಜ್, ಕೇಂದ್ರ ಸರ್ಕಾರದ ಯೋಜನೆಗಳ ಪ್ರಚಾರ. ಚಂದ್ರಶೇಖರ್ ಸೋತರು ಮತಸೇರ್ ಹೆಚ್ಚಿಸಿ ಕಾಂಗ್ರೆಸ್ ಗೆಲುವಿನ ಅಂತರ ಕುಗ್ಗಿಸಿತ್ತು. ಬಿಜೆಪಿ ಸೀರಿಯಸ್ ಪ್ಲೇಯರ್ ಆಗಿ ಕಾಣಿಸಿಕೊಂಡಿತ್ತು. ಇದು ಸೋಲಲ್ಲ, ಸ್ಟ್ರಾಟಜಿಕ್ ಗೆಲುವು. ಚಂದ್ರಶೇಖರ್ MP ಚುನಾವಣೆ ಸೋತರು ಮಹಾನಗರ ಪಾಲಿಕೆ ಗೆಲ್ಲಿಸಿಕೊಂಡು ಬಂದಿದ್ದಾರೆ. ಶಶಿ ತರೂರ್ ಯಾರು ಅಂತ ನೋಡಿದರೆ ಅವರು ಅಂತಾರಾಷ್ಟ್ರೀಯ ರಾಷ್ಟ್ರೀಯ ಮುಖ, ಸಾಫ್ಟ್ ಹಿಂದುತ್ವ, ಎಡಪಕ್ಷ ವಿರೋಧಿ, ಕಾಂಗ್ರೆಸ್ ಒಳಗಿನ ವಿರೋಧ ಧ್ವನಿ. ಲೋಕಸಭಾ ಚುನಾವಣೆ ತರೂರ್ ಗೆಲುವಿಗೆ ಬಿಜೆಪಿ ಮತ ಕೂಡ ಹೋಗಿದೆ ಅನ್ನೋ ವಿಶ್ಲೇಷಣೆ ಇದೆ. ಬಿಜೆಪಿ ಕಾಂಗ್ರೆಸ್ ನೇರ ಹೋರಾಟ ಆಗಿದ್ದರೆ ಫಲಿತಾಂಶ ಇನ್ನಷ್ಟು ಬದಲಾಗ್ತಿತ್ತೋ ಏನೋ ಗೊತ್ತಿಲ್ಲ. ಶಶಿ ತರೂರ್ ಗೆಲುವಿನ ಹಿಂದಿನ ರೀಸನ್ ಇದು. ಇನ್ನು ಶಶಿ ತರೂರ್ ಬಿಜೆಪಿ ಸೇರಿದರೆ ಏನಾಗುತ್ತೆ? ಇದು ಹೈಪೋಥೆಟಿಕಲ್ ಆದರೂ ರಾಜಕೀಯದಲ್ಲಿ ಬಹಳ ಚರ್ಚೆ. ಶಶಿ ತರೂರ್ ಬಿಜೆಪಿ ಸೇರಿದರೆ ಕೇರಳದಲ್ಲಿ ಬಿಜೆಪಿ ಮತ್ತಷ್ಟು ಗಟ್ಟಿ. ಮಧ್ಯಮ ವರ್ಗ, ಎಲಿಟ್ ಮತಗಳು ಕಾಂಗ್ರೆಸ್ಗೆ ದೊಡ್ಡ ಶಾಕು. ಆ ಎಡಪಕ್ಷ ಕಾಂಗ್ರೆಸ್ ಮತ ವಿಭಜನೆ ಎನ್ನೆಲ್ಲಾದರೂ ಶಶಿ ತರೂರ್ ಬಿಜೆಪಿಗೆ ತಂದು CM ಅಂತ ಘೋಷಣೆ ಮಾಡಿ ಚುನಾವಣೆಗೆ ಹೋದರೆ ಬಿಜೆಪಿ ಅಧಿಕಾರಕ್ಕೆ ಬಾರದಿದ್ದರೂ king maker. Tharoor liberal image, BJP hardcore ಬೆಂಬಲ, ರಾಷ್ಟ್ರೀಯ ರಾಜಕೀಯ ಸಮೀಕರಣ. ತರೂರ್ ಬಿಜೆಪಿಗೆ ಬರ್ತಾರಾ? ಅದೇ ಯಕ್ಷ ಪ್ರಶ್ನೆ. ಮುಂದಿನ ವಿಧಾನಸಭಾ ಚುನಾವಣೆಗೆ ಪರಿಣಾಮ ಖಂಡಿತ. ಬಿಜೆಪಿಯ ಮತ ಸೇರ್, ಕಾಂಗ್ರೆಸ್ ಎಡಪಕ್ಷ ನೇರ ಹೋರಾಟ, ಟ್ರೈಪೋಲ ರಾಜಕೀಯ ಸಾಧ್ಯತೆ. 2026 ವಿಧಾನಸಭೆಯಲ್ಲಿ ಬಿಜೆಪಿ 2% ರಿಂದ 5 ಮತ ಹೆಚ್ಚಿಸಿದರೆ 20ರಿಂದ 25 ಸೀಟು ಗೇಮ್ ಚೇಂಜರ್. ತಿರುವನಂತಪುರಂ ಫಲಿತಾಂಶ ಕೇರಳದಲ್ಲಿ ಬಿಜೆಪಿ ಆರಂಭ ಗಂಟೆ ಆಗ್ಬೋದು. ಶಶಿ ತರೂರ್ ಬಂದರೆ ವ್ಯಕ್ತಿ ದೊಡ್ಡದು, ಪಕ್ಷಕ್ಕಿಂತ ಇಮೇಜ್ ಪ್ರಬಲ. ಕೇರಳ ರಾಜಕೀಯ ಇನ್ನು ಮುಂದೆ ಎರಡು ಪಕ್ಷಗಳ ಆಟ ಅಲ್ಲ, ಮೂರು ಶಕ್ತಿಗಳ ಸಮರ ಆದರೂ ಅಚ್ಚರಿ ಏನಲ್ಲ. ಬಿಜೆಪಿ ನೇತೃತ್ವದ NDA Thiruvananthapuram ಮಹಾನಗರ ಪಾಲಿಕೆ ಗೆಲುವಿದೆಯಲ್ಲ, ಆ ಕಾರ್ಪೊರೇಷನ್ನಲ್ಲಿ ಬಿಜೆಪಿ NDA ಪಡೆದ ಬಹುಮತ ಕೇರಳದ ರಾಜಕೀಯದಲ್ಲಿ ಒಂದು ಮಹತ್ವದ ಕ್ಷಣ ಎಂದು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಎಕ್ಸಲ್ಲಿ ಬರ್ಕೊಂಡ್ರೆ, ಸಂಸದ ಶಶಿ ತರೂರ್ ತಿರುವನಂತಪುರಂ ಬಿಜೆಪಿ ಗೆಲುವು ಪ್ರಜಾಪ್ರಭುತ್ವದ ಸೊಗಡು ಅಂದರೆ ರಾಜೀವ್ ಚಂದ್ರಶೇಖರ್ ಸಂಘಟಿತ ಹೋರಾಟ ಅಂದಿದ್ದಾರೆ.
ಕಳೆದ ಲೋಕಸಭೆ ಮತ್ತು ಕಾರ್ಪೊರೇಷನ್ ಚುನಾವಣೆ ಬಿಜೆಪಿ ಮತಶೇರ್ ನಿರಂತರ ಏರಿಕೆ. ಹಲವಾರು ವಾರ್ಡ್ಗಳಲ್ಲಿ ಬಿಜೆಪಿ ಎರಡನೇ ಸ್ಥಾನ. ವೋಟ್ ಬೇಸ್ ಸ್ಥಿರ, ತಾತ್ಕಾಲಿಕ ಅಲೆಯೂ ಇಲ್ಲ. ಎಡಪಕ್ಷ ಆಡಳಿತ ವಿರುದ್ಧ ಆ್ಯಂಟಿ ಇನ್ಕಂಬೆನ್ಸಿ ಐಡಿಯಾಲಜಿ ಒಟ್ಟು ಪರ್ಫಾರ್ಮೆನ್ಸ್ ರಾಜಕೀಯ ಶುರು. 35ರಿಂದ 40 ವಾರ್ಡ್ಗಳಲ್ಲಿ ಬಿಜೆಪಿ ಸ್ಟ್ರಾಂಗ್ ಕಂಟೆಂಡರ್. 10ರಿಂದ 15 ವಾರ್ಡ್ಗಳಲ್ಲಿ ಟಫ್ ಫೈಟ್. ಸರಿಯಾದ ಅಭ್ಯರ್ಥಿ ಆಯ್ಕೆ, ಮೈತ್ರಿ ಆದರೆ ಮ್ಯಾಜಿಕ್ ನಂಬರ್ ತಲುಪುವ ಸಾಧ್ಯತೆ ಇದೆ. ಸಂಘಟನೆ ಇನ್ನು ಸಂಪೂರ್ಣ ಇಲ್ಲ. ಸ್ಥಳೀಯ ನಾಯಕತ್ವ ಕೊರತೆ ಇದೆ. ಎಡಪಕ್ಷಗಳ ಕ್ಯಾಡರ್ ಬಲ ಗಟ್ಟಿಯಾಗೇ ಇದೆ. ಅದು ಸುಲಭದ ಗೆಲುವು ಆಗೋದಿಲ್ಲ, ಆದರೆ ಇತಿಹಾಸ ಬದಲಾಯಿಸುವ ಹಂತ. 2020ರ ಕೇರಳದಲ್ಲಿ ನಡೆದ ಹಿಂದಿನ ಸ್ಥಳೀಯ ಸಂಸ್ಥೆ ಚುನಾವಣೆಯಲ್ಲಿ LDF Thiruvananthapuram ನಗರ ಪಾಲಿಕೆಯ 52 ಸೀಟ್ ವಾರ್ಡ್ ಗೆದ್ದಿತ್ತು. ಬಿಜೆಪಿ ನೇತೃತ್ವದ ಮೈತ್ರಿಕೂಟ 33 ವಾರ್ಡ್ ಗೆದ್ದುಕೊಂಡಿದ್ದು, NDA ಸಾಧನೆ ಪ್ರಭಾವಶಾಲಿಯಾಗೇ ಇತ್ತು. ಮತ್ತೊಂದೆಡೆ UDF 10 ward ಗೆದ್ದಿತ್ತು. ಗೆಳೆಯರೇ, ಕೇರಳದಲ್ಲಿ ಬಿಜೆಪಿ ಸರ್ಕಾರ ಸಾಧ್ಯವ? ಶಶಿ ತರೂರ್ ಬಿಜೆಪಿಗೆ ಬರ್ತಾರ? ನಿಮ್ಮ ಅಭಿಪ್ರಾಯ ಕಾಮೆಂಟ್ ಮಾಡಿ. ವಿಡಿಯೋ ಇಷ್ಟವಾದರೆ Media Focus ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಹಾಗೂ ಶೇರ್ ಮಾಡೋದು ಮರಿಬೇಡಿ. ಮತ್ತೊಂದು ಹೊಸ ವಿಷಯದೊಟ್ಟಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯ ತನಕ ನಮಸ್ಕಾರ. ಜೈ ಕರ್ನಾಟಕ, ಜೈ ಹಿಂದ್.